ಹಲೋ ವೀಕ್ಷಕರೇ, ಎಲ್ಲರಿಗೂ ಸ್ವಾಗತ TAROT LIFE ಚಾನಲ್ಗೆ. ನಾನು Dr Ramya. ಇವತ್ತಿನ ಒಂದು ಸಂಚಿಕೆಯಲ್ಲಿ ಮುಖ್ಯವಾಗಿ ಯಾರು ಬ್ರೇಕಪ್ ಝೋನಲ್ಲಿದ್ದೀರಾ, ನೋ ಕಮ್ಯುನಿಕೇಶನ್ ಆಗಿದೆ, ಮಾತುಕತೆ ಅಂತಕ್ಕಂಥದ್ದು ನಿಮ್ಮ ಪರ್ಸನ್ ಜೊತೆಗೆ ನಿಂತು ಹೋಗಿದೆ, ಏನೋ ಹೇಳೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಬಟ್ ನಿಮಗೆ ಅದು ಗೊತ್ತಾಗ್ತಾ ಇಲ್ಲ ಅದೇನು ಅಂತ. ಸೊ ಈ ಥರ ಒಂದು ಪರಿಸ್ಥಿತಿನಲ್ಲಿ ನೀವೇನಾದರೂ ಇದ್ರೆ ಈ ಒಂದು ರೀಡಿಂಗ್ ಖಂಡಿತ ನಿಮಗಾಗಿ ಆಗಿರುತ್ತೆ. ಸೊ ನಿಮ್ಮ ಪರ್ಸನಿನ ಕಡೆಯಿಂದ ನಿಮಗೆ ಏನೆಲ್ಲ ಒಂದು ಅವರ ಒಂದು ಮನದಾಳದ ಮಾತು ಏನಿದೆ, ಅವರು ಸಹ ನಿಮ್ಮನ್ನ ನಿಮ್ಮಂತೆಯೇ ನೆನಪಿಸ್ಕೋತಾ ಇದ್ದಾರಾ? ಸೊ ಇದೆಲ್ಲ ಪ್ರಶ್ನೆಗಳಿಗೂ ನಾವು ಇವತ್ತಿನ ದಿನ ಟ್ಯಾರೋ ರೀಡಿಂಗ್ ಮಾಡೋದ್ರ ಮುಖಾಂತರ ಉತ್ತರವನ್ನ ಕಂಡ್ಕೊಳ್ಳೋಣ. ಅಂಡ್ ಹೌದು, ಇದು ಜನರಲ್ ರೀಡಿಂಗ್ ಆಗಿರುತ್ತೆ. ಪರ್ಸನಲ್ ರೀಡಿಂಗ್ಗಾಗಿ ನೀವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತಕ್ಕಂಥ ನಂಬರ್ಗೆ WhatsApp ಮಾಡಿ ನಿಮ್ಮ ಸ್ಲಾಟ್ಸನ್ನು ನೀವು ಪೇಮೆಂಟ್ ಮಾಡಿ ಬುಕ್ ಮಾಡ್ಕೋಬೇಕಾಗುತ್ತೆ. ಸೊ ಬನ್ನಿ ವಿಡಿಯೋವನ್ನ ಶುರು ಮಾಡೋಣ. ಸೊ ಯಾರು ನಿಮ್ಮ ಪರ್ಸನ್ ಇದ್ದಾರೆ, ಓಕೆ, ನಿಮ್ಮ ಮೈಂಡನ್ನು ಕಾಮ್ ಮಾಡ್ಕೋತಾ ಆ ಒಂದು ವ್ಯಕ್ತಿನ ಮನಸ್ಸಲ್ಲಿ ನೆನಪಿಸ್ಕೊಳ್ಳಿ, ಅವರ ಒಂದು ಎನರ್ಜೀಸ್ ಪಾಸ್ ಆಗ್ಲಿಕ್ಕೆ ಬಿಡಿ. ಏನು ಯೋಚನೆ ಮಾಡ್ತಾ ಇದ್ದಾರೆ, ಅವರ ಕರೆಂಟ್ ಎನರ್ಜೀಸ್ ಯಾವ ಥರ ಇದೆ, ಏನೆಲ್ಲ ನಡೀತಾ ಇದೆ ಅವರ ಒಂದು ಮನಸ್ಸಿನಲ್ಲಿ ಅನ್ನೋದನ್ನ ನಾವು ಇವತ್ತಿನ ದಿನ ತಿಳ್ಕೊಳ್ಳೋಣ. ಯೂನಿವರ್ಸ್ ಗೈಡ್ ಮಾಡಿ, ಗೈಡ್ ಮಾಡಿ, ಗೈಡ್ ಮಾಡಿ ತಾಯಿ. ಎನರ್ಜೀಸ್ ಪಿಕ್ ಆಗ್ತಾ ಇದೆ. ಸೊ ಅವರ ಒಂದು ಕರೆಂಟ್ ಸಿಚುವೇಶನ್ ಇವಾಗ ಸದ್ಯಕ್ಕೆ ಯಾವ ಥರ ಇದೆ, ಏನು ನೆನಪಿಸ್ಕೋತಾ ಇದ್ದಾರಾ ಇಲ್ವಾ, ಏನು ನಡೀತಾ ಇದೆ ಅವರ ಒಂದು ಜೀವನದಲ್ಲಿ ಸದ್ಯಕ್ಕೆ ನೋಡೋಣ. ಯೂನಿವರ್ಸ್ ಗೈಡ್ ಮಾಡಿ. ನಿಮ್ಮ ಪರ್ಸನ್ನ ನೀವು ದೀರ್ಘವಾಗಿ ಮನಸ್ಸಲ್ಲೇ ನೆನಪಿಸ್ಕೋಬೇಕಾಗತ್ತೆ. ಓಕೆ, ಆ್ಯಂಡ್ ಇದು ಕರೆಂಟ್ ಎನರ್ಜೀಸ್ ಬಂದಿದೆ ವೀಕ್ಷಕರೇ. ನೆಕ್ಸ್ಟ್ 3 ತಿಂಗಳಲ್ಲಿ ಏನಾಗಬಹುದು ನಿಮ್ಮಿಬ್ಬರ ನಡುವೆ? ಸೊ ನೆಕ್ಸ್ಟ್ 3 ಮಂತ್ಸ್ ಎನರ್ಜೀಸ್ ನಿಮ್ಮ ನಡುವೆ ಏನಿರುತ್ತೆ ನೋಡೋಣ. ನೆಕ್ಸ್ಟ್ 3 ಮಂತ್ಸ್ ಎನರ್ಜೀಸ್ ಯಾವ ಥರ ಇದೆ, ಡಿವೈನ್ ಗೈಡ್ ಮಾಡಿ, ಯೂನಿವರ್ಸ್ ಗೈಡ್ ಮಾಡಿ. ನೆಕ್ಸ್ಟ್ 3 ತಿಂಗಳ ಓವರ್ ಆಲ್ ಎನರ್ಜೀಸ್ ಯಾವ ಥರ ಇರುತ್ತೆ. ಓಕೆ, ಸೊ ಎನರ್ಜೀಸ್ ಬಂದಿದೆ, ಸೊ ನೀವು ನೋಡ್ಬೋದು. ಓಕೆ, ಸೊ ವೀಕ್ಷಕರೇ, ಒಟ್ಟಾರೆ ಹೇಳಬೇಕು ಅಂತಂದರೆ ಕರೆಂಟ್ ಎನರ್ಜೀಸ್ ನಿಮ್ಮ ಒಂದು ವ್ಯಕ್ತಿದು ನೀವು ಬಿಟ್ಟು ಹೋದ ನಂತರ ಇಲ್ಲಿ ನಾನು ಮುಖ್ಯವಾಗಿ ಗಮನಿಸ್ತಾ ಇರ್ತಕ್ಕಂಥ ವಿಚಾರ ಏನಪ್ಪ ಅಂದರೆ, ಥರ್ಡ್ ಪಾರ್ಟಿಯಿಂದಾನೇ ನಿಮ್ಮ ವ್ಯಕ್ತಿ ನಿಮ್ಮಿಂದ ದೂರ ಆಗಿದ್ದಾರೆ. ಸೊ ಯಾರೋ ಒಂದು ಮೂರನೆಯ ವ್ಯಕ್ತಿ ಯಾರಿದ್ದಾರೆ ಅವರು ನಿಮ್ಮ ಪರ್ಸನ್ಗೆ ಬ್ಲ್ಯಾಕ್ ಮೇಲ್ ಮಾಡೋದಾಗಿರ್ಬೋದು ಅಥವಾ ಅವ್ರ ಹತ್ರ ಸೆಳೆಯೋ ಅಂಥದ್ದು ಆಗಿರಬಹುದು. ಇದೆಲ್ಲ ಮಾಡಿ ನಿಮ್ಮ ಒಂದು ಪರ್ಸನ್ನ ಮನಸ್ಸನ್ನ ಕೆಡಿಸ್ತಾ ಇದ್ದಾರೆ ಅಂತ ಹೇಳ್ಬೋದು.
ಅವ್ರಿಗೆ ಮುಖ್ಯವಾಗಿ ಹೇಳಬೇಕು ಅಂದರೆ, ಮೊದಲನೇ ಹಂತದಲ್ಲಿ ಈ ಒಂದು ಥರ್ಡ್ ಪಾರ್ಟಿಯಿಂದ ಏನೋ ಒಂದು ಕನೆಕ್ಷನ್ ಸಿಕ್ತು, ಅದನ್ನೇ ಅವರು ಹೌದು ಇದು ನಿಜ, ಇವರು ನನ್ನನ್ನು ನಿಜವಾಗ್ಲೂ ತುಂಬಾನೇ ಗೌರವಿಸ್ತಾರೆ, ಪ್ರೀತಿಸ್ತಾರೆ, ಆ ಪ್ರೀತಿ, ಆ ಒಂದು ಮಾಯೆಗೆ ಇವರು ಒಳಗಾಗಿರ್ತಕ್ಕಂತಹ ಒಂದು ಸಾಧ್ಯತೆ ತುಂಬಾನೇ ಹೆಚ್ಚಾಗಿ ಕಾಣಿಸ್ತಾ ಇದೆ. ನೀವು ಹೇಳಿದ್ರಿ ಇಲ್ಲ ಈ ಒಂದು ಕನೆಕ್ಷನ್ ನಿಮ್ಗೆ ಅವರು ಸ್ವಾರ್ಥಕ್ಕೆ ಉಪಯೋಗಿಸಬಹುದು ಅಥವಾ ನಿಮ್ಮನ್ನ ಯಾವುದೋ ಒಂದು ಬ್ಯಾಡ್ ಇಂಟೆನ್ಷನ್ಗೋಸ್ಕರ ಉಪಯೋಗಿಸ್ತಾ ಇದ್ದಾರೆ, ಎಚ್ಚರ ವಹಿಸಿ ಅಂತ ನೀವು ಆಲ್ರೆಡಿ ಇವರನ್ನ ಸಾಕಷ್ಟು ಬಾರಿ ವಾರ್ನಿಂಗ್ ಅನ್ನ ಕೊಟ್ಟಿದ್ದೀರಾ, ಆದ್ರೂ ನಿಮ್ಮ ಪರ್ಸನ್ ಕೇಳಲಿಲ್ಲ. ಅಂಡ್ ಇವ್ರಿಗೆ ಹೇಳಬೇಕು ಅಂತಂದ್ರೆ, ಜೀವನದಲ್ಲಿ ಈಗ ಆಲ್ರೆಡಿ ಸಾಕಷ್ಟು ನೋವನ್ನ ಅನುಭವಿಸಿದ್ದಾರೆ ಆ್ಯಂಡ್ ತುಂಬ ಕಷ್ಟಪಟ್ಟು ಇನ್ನು ಇವತ್ತಿಗೂ ಹೇಳಬೇಕು ಅಂದರೆ ಅವ್ರ ಪರಿಸ್ಥಿತಿ ಅಷ್ಟು ಚೆನ್ನಾಗಿಲ್ಲ. ಆರ್ಥಿಕವಾಗಿ ಆಗಿರ್ಬೋದು, ಒಂದು ಸಾಂಸಾರಿಕ ಅವರ ಒಂದು ಮನೆಯಲ್ಲಿ ನಡೀತಿರ್ತಕ್ಕಂಥ ಒಂದು ಸನ್ನಿವೇಶಗಳನ್ನು ನೋಡ್ತಾ ಇದ್ರೆ ಬಹಳ ಕಷ್ಟಪಟ್ಟು ದುಡಿಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ ಈ ಒಂದು ವ್ಯಕ್ತಿಗೆ ಅಂತ ಹೇಳ್ಬೋದು. ಆದರೆ ಏನಪ್ಪಾ ಅಂತಂದ್ರೆ, ಇವ್ರಿಗೆ ಇವಾಗ ಎಮೋಷ್ನಲಿ ಎಷ್ಟು ಡೌನ್ ಆಗ್ಬಿಟ್ಟಿದ್ದಾರೆ ಈ ಒಂದು ವ್ಯಕ್ತಿ ಅಂದ್ರೆ, ನೀವು ಯಾವುದೇ ರೀತಿ ಒಲವನ್ನ ಕೊಡಿ, ಪ್ರೀತಿಯನ್ನ ಕೊಡಿ, ಅದನ್ನ ಸ್ವೀಕಾರ ಮಾಡುವಂತಹ ಒಂದು ಪರಿಸ್ಥಿತಿನಲ್ಲಿ ಈ ಪರ್ಸನ್ ಇಲ್ಲ. ಅವ್ರಿಗೆ ಇವಾಗ ಸದ್ಯಕ್ಕೆ ಬೇಕಾಗಿರೋದು ದುಡಿಬೇಕು, ಹಣ ಸಂಪಾದನೆ ಮಾಡಬೇಕು, ಮನೆಯ ಜವಾಬ್ದಾರಿಗಳನ್ನ ನೀಟಾಗಿ ನೋಡ್ಕೋಬೇಕು, ಆ್ಯಂಡ್ ಇವ್ರಿಗೇನಾದ್ರೂ ಸಿಬ್ಲಿಂಗ್ಸ್ ಇದ್ರೆ ಅವರ ಭವಿಷ್ಯವನ್ನ ರೂಪಿಸ್ಬೇಕು. ಸೊ ಇದೆಲ್ಲದರ ಮಧ್ಯೆ ಅವ್ರಿಗೆ ಒಂಥರ ಕಳ್ದು ಹೋಗಿದ್ದಾರೆ ಈ ವ್ಯಕ್ತಿ ಅಂತಾನೆ ಹೇಳ್ಬೋದು. ಒಂದು ಮಾಯೆನಲ್ಲಿದ್ರು ಇಷ್ಟು ದಿವಸ, ಆದ್ರೆ ಇವಾಗ ಅವ್ರಿಗೆ ರಿಯಲೈಸ್ ಆಗ್ತಾ ಇದೆ ಇದೆಲ್ಲ ಸುಳ್ಳು, ಇದರಿಂದ ನನಗೆ ಯಾವುದೇ ರೀತಿಯ ಒಂದು ಲಾಭ ಅಂತಕ್ಕಂಥದ್ದು ಆಗೋದಿಲ್ಲ, ಹಾಗಾಗಿ ನಾನು ಕಷ್ಟಪಟ್ಟು ದುಡಿಬೇಕು, ನಾನು ನನ್ನ ಕರಿಯರ್ ಮೇಲೆ ನಾನು ಫೋಕಸ್ ಮಾಡಬೇಕು ಅಂತಕ್ಕಂಥದ್ದು ಇದೆ. ಇವ್ರಿಗೆ ಎಷ್ಟೋ ಫಾರ್ ಮೋಸ್ಟ್ ಆಫ್ ದೆಮ್ ಹೇಳಬೇಕು ಅಂದರೆ, ಈ ಒಂದು ಪರ್ಸನ್ ಯಾರಿದ್ದಾರೆ ಇವರೇ ಒಂಥರ ಹಿರಿಯ ಪಿಲ್ಲರ್ ಇದ್ದಂಗೆ ಅವ್ರ ಫ್ಯಾಮ್ಲಿಗೆ, ಇವರೇ ಪಿಲ್ಲರ್. ಹಾಗಾಗಿ ಜವಾಬ್ದಾರಿಗಳು ಸಹ ಅಷ್ಟೇ ಹೆಚ್ಚಾಗಿ ಈ ಒಂದು ವ್ಯಕ್ತಿಯ ಮೇಲೆ ಇರುತ್ತೆ. ಆ್ಯಂಡ್ ಯಾರೆಲ್ಲ ನಿಮ್ಮ ಪರ್ಸನ್ ಏನಾದ್ರು ಗೌರ್ಮೆಂಟ್ ಜಾಬ್ ಆಗಿರ್ಬೋದು, UPSC prepare ಆಗ್ತಾ ಇರ್ಬೋದು, ಆಮೇಲೆ ಕೆಲಸ ಅಥವಾ ಬಿಸ್ನೆಸ್ಗೆ ಏನಾದರೂ ಟ್ರೈ ಮಾಡಿ ಒಂದೇ ಸಲ ಲೈಫ್ನ ಸೆಟಲ್ ಮಾಡ್ಕೋಬೇಕಪ್ಪ ಅಂತ ಆಲೋಚನೆ ಅಂತಕ್ಕಂಥದ್ದು ಸಹ ಇವ್ರಿಗೆ ತುಂಬ ಬರ್ತಾ ಇದೆ. ಇವ್ರು ಒಂದು ರೀತಿ ಏನು ಮಾಡ್ತಿದ್ದಾರೆ, ಕೂತು ಯೋಚನೆಯನ್ನ ಮಾಡ್ತಾ ಇದ್ದಾರೆ, ಇವಾಗ ಹೇಗೆ ತಗೊಂಡು ಹೋಗ್ಬೇಕು ನನ್ನ ಜೀವನ ಅನ್ನೋದ್ರ ಬಗ್ಗೆ ತುಂಬಾನೇ ಅರಿವಂತಕ್ಕಂಥದ್ದು ಇವ್ರಿಗೆ ಮೂಡ್ತಾ ಇದೆ. ಹಾಗಿದ್ರೆ ನೆಕ್ಸ್ಟ್ 3 ತಿಂಗಳ ಎನರ್ಜೀಸ್ ಅನ್ನ ನೋಡೋದಾದ್ರೆ ಇಲ್ಲಿ ಏನಂತ ನಾವು ನೋಡ್ಬೋದು ಅಂದ್ರೆ, ತುಂಬ ಕಟ್ಟುನಿಟ್ಟಾದ ಒಂದು ನಿರ್ಧಾರವನ್ನ ಕೈಗೊಳ್ಳಲಿದ್ದಾರೆ ನಿಮ್ಮ ಪರ್ಸನ್. ಅದ್ರ ಜೊತೆಗೆ ಇವ್ರಿಗೆ ಏನು ಕರ್ಮ ಪೆಂಡಿಂಗ್ ಇತ್ತು, ಇವಾಗ ಇಷ್ಟು ದಿವಸ ಎಂಜಾಯ್ ಮಾಡ್ಕೊಂಡು ಪಾರ್ಟಿ ಮಾಡಿಕೊಂಡು ಫ್ರೆಂಡ್ಸ್ ಜೊತೆ ಎಲ್ಲ ಸುತ್ತಾಡ್ಕೊಂಡು ಆರಾಮಾಗಿ ಇದ್ದಂಥ ವ್ಯಕ್ತಿ ಇವರು. ಇವಾಗ ಜವಾಬ್ದಾರಿಗಳು ಸಡನ್ ಆಗಿ ಬಂದಿರೋದ್ರಿಂದ ಒಂದ್ ರೀತಿ ನಿಮಗೆ ಅವೈಲಬಲ್ ಇಲ್ಲ ಈ ವ್ಯಕ್ತಿ. ನಿಮ್ಮ ಮೆಸೇಜ್ ಕಾಲ್ಸ್ಗೆ ಇಲ್ಲ ನಾನು ಬ್ಯುಸಿ ಇದ್ದೀನಿ, ಅಥವಾ ನಿಮ್ಮನ್ನು ಅವಾಯ್ಡ್ ಮಾಡೋದು, ಅಥವಾ ನಾನು ಹೇಳ್ದಂಗೆ ನೋ ಕಮ್ಯುನಿಕೇಶನ್ಗೆನೆ ಎಷ್ಟೋ ಜನ ಹೋಗ್ಬಿಟ್ಟಿದ್ದೀರಾ ಅಲ್ವಾ. ಮಾತುಕತೆ ಅಂತಕ್ಕಂಥದ್ದೆಲ್ಲ ಇಲ್ಲಿ ನಿಂತಿದೆ ಅಂತ ಹೇಳ್ಬೋದು. ಸೊ ಅವರ ಕರ್ಮ ಫಲ ಅಂತಕ್ಕಂಥದ್ದನ್ನ ಇವಾಗ ಅವ್ರಿಗೆ ಅನುಭವಿಸ್ತಕ್ಕಂಥ ಸಿಚುವೇಶನ್ಸ್ ಎದುರಾಗುತ್ತೆ. ಇವ್ರು ಎಷ್ಟು ಪೇಷನ್ಸ್ ಆಗಿರ್ತಾರೆ ಅಷ್ಟೇ ಬೇಗ ಈ ಒಂದು ಸಮಸ್ಯೆಯಿಂದ ಹೊರಗಡೆ ಬರ್ತಾರೆ ಅಂತ ಹೇಳ್ಬೋದು. ಇವ್ರೇನಾದ್ರೂ ತಾಳ್ಮೆ ಕಳ್ಕೊಳ್ಳೋದಾಗಿರ್ಬಹುದು, ಅಥವಾ ನನ್ಗೆ ಆಗಲ್ಲ ಅಂತ ಗಿವ್ ಅಪ್ ಏನಾದ್ರೂ ಮಾಡಿಬಿಟ್ರೆ ಆ ಸಮಸ್ಯೆಗಳಂತಕ್ಕಂಥದ್ದು ಇವ್ರನ್ನೇ ತಿಂದು ಹಾಕ್ಬಿಡತ್ತೆ. ಯಾವುದೇ ಕಾರಣಕ್ಕೂ ಇವರು ಪೇಷನ್ಸನ್ನ ಕಳ್ಕೋಬಾರ್ದು, ದೇವರಲ್ಲಿ ಭರವಸೆಯನ್ನ ಇಟ್ಟು ಮುಂದಕ್ಕೆ ಸಾಗಬೇಕು. ಅಂದ್ರೆ ಒಂದೊಂದು ಹೆಜ್ಜೆನೂ ಇವಾಗ ಇವರು ನೋಡಿ, the full card ಬಂದಿದೆ, ಒಂದೊಂದು ಹೆಜ್ಜೆನೂ ಸಹ ಇವರು ಬಹಳ ಎಚ್ಚರಿಕೆಯಿಂದ ಇಡಬೇಕಾಗತ್ತೆ. ಇವ್ರಿಗೆ ಹೇಳಬೇಕು ಅಂದ್ರೆ ಯೂನಿವರ್ಸ್ ಕಡೆಯಿಂದ ಏಂಜಲ್ ಮೆಸೇಜಸ್ ಅಥವಾ ಏಂಜಲ್ಸ್ ನಂಬರ್ಸ್ ಅಂತಕ್ಕಂಥದ್ದು ತುಂಬಾನೇ ಕಾಣಿಸುತ್ತೆ. ಅದನ್ನ ಇವರು ಇಗ್ನೋರ್ ಮಾಡಬಾರ್ದು. ಯಾಕಂದ್ರೆ ಎಲ್ಲಾ ಮೆಸೇಜಸ್ ಕೂಡ ಯಾವ್ದಾದ್ರು ಒಂದು ಮಾಹಿತಿ ಅಥವಾ ಒಂದು ಎಚ್ಚರ ಏನೋ ಒಂದು ತಂದ್ಕೊಡ್ತಕ್ಕಂಥದ್ದು. ಸೊ ಅದನ್ನ ಅವ್ರು ಗಮನಿಸ್ಬೇಕಾಗಿದೆ. ಸರಿಯಾದ ನಿರ್ಧಾರ ಸರಿಯಾದ ಸಮಯದಲ್ಲಿ ಮಾಡೋದ್ರಿಂದ ಇವ್ರಿಗೆ ಅತ್ಯುತ್ತಮವಾದ ಫಲ ಅಂತಕ್ಕಂಥದ್ದು ಸಿಗ್ತಾ ಇದೆ. ಒಮ್ಮೆ ಇವ್ರಿಗೆ ಸಕ್ಸಸ್ ಅಂತಕ್ಕಂಥದ್ದು ಸಿಕ್ಕ ನಂತರ ನಿಮ್ಮ ಜೀವನ ಇವರ ಜೊತೆ 100% ಸರಿ ಹೋಗುತ್ತೆ. ನೋಡೋಣ ನಮ್ಮ ಏಂಜಲ್ಸ್ ಯಾವ ಒಂದು ಗೈಡೆನ್ಸ್ ಅನ್ನ ಕೊಡ್ತಾ ಇದ್ದಾರೆ ಈ ಒಂದು ವಿಚಾರವಾಗಿ. ಫರ್ಗಿವ್ನೆಸ್ ಅಂತಕ್ಕಂಥದ್ದಂದ್ರೆ ಇವರು ಈ ವ್ಯಕ್ತಿ ನಿಮ್ಗೆ ಮಾಡಿರ್ತಕ್ಕಂಥ ಒಂದು ಅವಮಾನ ಅಪಮಾನ ಇರ್ಬೋದು, ಅದನ್ನ ಕ್ಷಮಿಸ್ತಾರೆ, ಕ್ಷಮಿಸಿ ಮತ್ತೆ ಒಂದಾಗ್ತಾರೆ. ಇಂಪ್ರೂವಿಂಗ್ ಹೆಲ್ತ್, ಆರೋಗ್ಯದ ವಿಚಾರದಲ್ಲಿ ಇವ್ರಿಗೆ ಸಮಸ್ಯೆ ಕಂಡು ಬರ್ತಾ ಇದೆ, ಸೊ ಅದು ಸಹ ಇವ್ರಿಗೆ ಸರಿ ಹೋಗ್ತಾ ಇದೆ. ರೊಮ್ಯಾನ್ಸ್ ಕಾರ್ಡ್ ಬಂದಿರೋದ್ರಿಂದ ಪ್ರೀತಿಯ ವಿಚಾರದಲ್ಲಿ ಖಂಡಿತವಾಗ್ಲೂ ಯಶಸ್ಸು ಅಂತಕ್ಕಂಥದ್ದು ಈ ಒಂದು ರೀಡಿಂಗ್ ಅಲ್ಲಿ ನಮ್ಗೆ ನೋಡ್ಲಿಕ್ಕೆ ಸಿಗುತ್ತೆ. ಸೊ ಒಟ್ಟಾರೆ ಹೇಳ್ಬೇಕು ಅಂತಂದ್ರೆ ಈ ಒಂದು ಸಿಚುವೇಶನ್ ಫೇಸ್ನ ಅವರು ಎದುರಿಸ್ಬೇಕು. ಅದು ಎದುರಿಸಿ ದಾಟಿ ಬಂದು ಜಯಶಾಲಿ ಆದ ನಂತರ ಇವ್ರಿಗೆ ಅತ್ಯುತ್ತಮವಾದ ಒಂದು ಜೀವನ ಅಂತಕ್ಕಂಥದ್ದು ನಡೆಸೋ ಅಂತ ಅವಕಾಶ ಸಿಗುತ್ತೆ ಅಂತ ಹೇಳ್ಬಹುದು. ಸೊ ಹೌದು, ಲಾಂಗ್ ಟರ್ಮ್ ವೆಯ್ಟಿಂಗ್ ಇರುತ್ತೆ ಈ ಒಂದು ಸಂದರ್ಭದಲ್ಲಿ ನಿಮಗೂ ಸಹ ಏನು ಹೇಳ್ತೀನಿ ಅಂದರೆ, ತಾಳ್ಮೆ ಇರಲಿ. ಯಾವುದೇ ಒಂದು ನಿರ್ಧಾರವನ್ನು ದಯವಿಟ್ಟು ಇಮಿಡಿಯೇಟ್ ಆಗಿ ಕೈಗೊಳ್ಳೋದಕ್ಕೆ ಹೋಗಬೇಡಿ. ಅವಕಾಶಗಳು ಕೆಲವೊಮ್ಮೆ ನಾವು ಒಂದಲ್ಲ ಎರಡಲ್ಲ 10 ಅವಕಾಶಗಳನ್ನು ಕೊಡಬೇಕಾಗಿ ಬರುತ್ತೆ. ಸೊ ಹಾಗಾಗಿ ಬಹಳ ಎಚ್ಚರಿಕೆಯಿಂದ, ತುಂಬ ವಿವೇಕತೆಯಿಂದ ನೀವು ನಿರ್ಧಾರವನ್ನು ಮಾಡಬೇಕು. ಸೊ ನಿಮಗೆ ಈ ಒಂದು ವಿಚಾರದಲ್ಲಿ ಏನಾದರೂ ಪರ್ಸ್ನಲ್ ರೀಡಿಂಗ್ ಅಥವಾ ನಿಮಗೆ ಇನ್ನೂ ಕ್ಲಾರಿಟಿ ಬೇಕು ಅಂದರೆ ಖಂಡಿತ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತಕ್ಕಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟನ್ನು ಮಾಡಿ ನಿಮ್ಮ ಒಂದು ಪರ್ಸ್ನಲ್ ರೀಡಿಂಗನ್ನು ಮಾಡಿಸಿ ಅಂತ ಸಜೆಸ್ಟ್ ಮಾಡ್ತೀನಿ. ಸೊ ಗೈಸ್, ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮಗೆ ಕನೆಕ್ಟ್ ಆಗಿದೆ ಅನ್ಕೋತೀನಿ. ಯಾರ ಜೊತೆ ರೆಸೊನೇಟ್ ಆಯಿತು ಖಂಡಿತ ಕಮೆಂಟ್ಸ್ ಮಾಡಿ. ಆ್ಯಂಡ್ ತುಂಬ ಧನ್ಯವಾದಗಳು. ಎಲ್ಲರೂ ತುಂಬ ಪಾಸಿಟಿವ್ ಆಗಿ ಕಮೆಂಟ್ಸ್ ಮಾಡ್ತೀರಾ, ಯೂನಿವರ್ಸ್ಗೆ, ಏಂಜಲ್ಸ್ಗೆ ಗ್ರ್ಯಾಟಿಟ್ಯೂಡನ್ನು ತಿಳಿಸ್ತಾ ಇದ್ದೀರಾ. ನೋಡಿ, ನನಗೆ ಬಹಳ ಬಹಳ ಖುಷಿಯಾಗುತ್ತೆ. ಇದೇ ಥರ ನಿಮ್ಮ ಪ್ರೋತ್ಸಾಹ, ಸಪೋರ್ಟ್ ಇರಲಿ ಅಂತ ನಾನು ಆಶಿಸ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಒಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ತೆ. ಹರೇ ಕೃಷ್ಣ.